ಲಾಸ್ಟ್ ಇವಾಗ ಮಾತಾಡಿದ್ವಿ ಅಂತ ಕೇಳಿ.
मांगने कचरा मांगने नमन तो ताई का भोसड़ी मांगने।
ಅವ ಬ್ಯಾಂಕ್ ಮ್ಯಾನೇಜರ್, ಬ್ಯಾಂಕ್ ಮ್ಯಾನೇಜರ್ ಅಂತ ಮಾತಾಡ್ತಾ ಇದ್ದ. ಮತ್ತೆ ನಮಸ್ಕಾರ. ಒಂದು Alert, ಒಂದು ಇಂಪಾರ್ಟೆಂಟ್ ಮೆಸೇಜ್ ಉಂಟು. ಈಗ ತಾನೇ ನನ್ನ ಟೆಲಿಗ್ರಾಮ್ ಅಕೌಂಟಿಗೆ ಒಂದು ಮೆಸೇಜ್ ಬಂತು, ಇಂಪಾರ್ಟೆಂಟ್ ಮೆಸೇಜ್. ಅದು ಎಷ್ಟರ ಮಟ್ಟಿಗೆ ಫೇಕ್, ನಿಜ ಅಥವಾ ಎಂತ, ಅದರ ಕತೆ ನಂಗೆ ಗೊತ್ತಿಲ್ಲ. ಬಟ್ ನಾನು ಅದರಲ್ಲಿ ಎಂತ ನೋಡಿದ್ದೇನೋ ಟೆಲಿಗ್ರಾಮಲ್ಲಿ, ಅದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಡಿಸ್ಪ್ಲೇ ಮೇಲೆ ಬರ್ತಾ ಉಂಟು ಸ್ನೇಹಿತರೆ. ಅದು ಏನು ಅಂತ ಹೇಳಿದ್ರೆ, ಟೆಲಿಗ್ರಾಮಿಂದ ಒಂದು ಅಕೌಂಟಿಂದ ಮೆಸೇಜ್ ಬಂತು. ಶ್ರೇಯ ಅಂತ ಒಂದು ಹೆಸರು, ಅದರಲ್ಲಿ ನಂಬರ್ ಇಲ್ಲ, not a contact, phone number ಅಂತ ಹೇಳಿ ಅದರಲ್ಲಿ Uzbekistan ಅಂತ ಉಂಟು. ರಿಜಿಸ್ಟ್ರೇಷನ್ ಮೇ 2025 ಅಂತ ಉಂಟು. ಮೇ ಅಂದ್ರೆ ಇದೇ ತಿಂಗಳು. Not A official account ಅಂತ ಬಂತು. ಡಿಸ್ಪ್ಲೇ ಮೇಲೆ ಅದು ಬರ್ತದೆ, ಡಿಸ್ಪ್ಲೇ ಮೇಲೆ ನೋಡ್ತಾ ಇದ್ದೀರಿ ನೀವು ಕೂಡ. ಅದರ ಕೆಳಗಡೆ ಉಂಟು "User updated name 17 minutes ago" ಅಂತ. ಅಂದ್ರೆ ನನಗೆ ಮೆಸೇಜ್ ಬಂದಿರುವ 17 ನಿಮಿಷಗಳ ಹಿಂದೆ ಹೆಸರನ್ನು ಚೇಂಜ್ ಮಾಡಿರುವಂತದ್ದು ಶ್ರೇಯ ಅಂತ. ಬೇರೆ ಬೇರೆ ಹೆಸರು ಕೂಡ ಇರ್ಬೋದು. ನನ್ನ ಹೆಸರಲ್ಲೂ ಬರ್ಬೋದು ಅಶ್ವಿನ್ ಅಂತ, ನಿಮ್ಮ ಹೆಸರಲ್ಲೂ ಬರ್ಬೋದು ಆಕಾಶ್, ಉದಯ್, ಚರಣ್, ಯಾರ ಹೆಸರಲ್ಲೂ ಬೇಕಾದ್ರೂ ಬರ್ಬೋದು. ಬಟ್ ಇಲ್ಲಿ ಅದರಲ್ಲಿ ಅವರು ಒಂದು ಮೆಸೇಜ್ ಮಾಡ್ತಾರೆ, "Hello, are you looking work" ಅಂತ. ಸಡನ್ ಆಗಿ ನಂಗೆ ಫೀಲ್ ಆಯ್ತು, ಇದು ಹ್ಯಾಕ್ ಮಾಡ್ಲಿಕ್ಕೆ ಬಂದಿರುವಂತ ಮೆಸೇಜ್ ಅಂತ. ಸೊ ಡೈರೆಕ್ಟ್ ಆಗಿ ನಾನು ಬ್ಲಾಕ್ ಯೂಸರ್ ಅಂತ ಕೊಟ್ಟೆ. ಇದರಲ್ಲಿ ಬ್ಲಾಕ್ ಯೂಸರ್ ಅಂತ ಉಂಟಲ್ಲ. ಸೊ ಪಾಕಿಸ್ತಾನ್, Uzbekistan, ಖಲಿಸ್ತಾನ್ ಇದೆಲ್ಲ ಈಗ ಪಾಕಿಸ್ತಾನ ಯುದ್ಧದ ಸಮಯದಲ್ಲಿ ಆಕ್ಟಿವ್ ಆಗುವಂತಹ ಒಂದು ಮೆಥಡ್ ಆಗಿರ್ಬೋದು. ನನಗೆ ಅದರ ಬಗ್ಗೆ ಐಡಿಯಾ ಇಲ್ಲ. Alert ಆಗಿದೆ ಸ್ನೇಹಿತರೆ. ಯಾವುದೇ ಅನ್ನೋನ್ ನಂಬರ್ ಇಂದ ಮೆಸೇಜ್ ಬಂದ್ರು, ಕಾಲ್ ಬಂದ್ರು ರಿಪ್ಲೈ ಮಾಡ್ಲಿಕ್ಕೆ ಹೋಗಬೇಡಿ. ಇಂತಹ ಒಂದು ಆನ್ಲೈನ್ ಸ್ಕ್ಯಾಮ್, ಮೊಬೈಲ್ ಅಲ್ಲಿ ನಡೆಯುವಂತ ಸ್ಕ್ಯಾಮ್ ಅತಿ ಹೆಚ್ಚಾಗಿ ಇನ್ನು ಕಂಡು ಬರ್ಬೋದು. ನೀವೇನಾದ್ರೂ ಅದಕ್ಕೆ ರಿಪ್ಲೈ ಕೊಟ್ರೆ ನಿಮ್ಮ ಮೊಬೈಲ್ ಹ್ಯಾಕ್ ಆಗ್ಬೋದು, ನಿಮ್ಮ ಬ್ಯಾಂಕ್ ಅಕೌಂಟ್ ಹ್ಯಾಕ್ ಆಗ್ಬೋದು, ನಿಮ್ಮ ಮೊಬೈಲ್ ಅಲ್ಲಿ ಇರುವಂತ ಎಲ್ಲ ಡಾಟಾ ಹ್ಯಾಕ್ ಆಗ್ಬೋದು. ಸೊ ಜಾಗ್ರತೆಯಿಂದ ಇರಿ. ಗೊತ್ತಿಲ್ಲದೆ ಇರುವಂತ ನಂಬರ್ಗೆ ಯಾವುದಕ್ಕೂ ರಿಪ್ಲೈ ಕೊಡ್ಲಿಕ್ಕೆ ಹೋಗಬೇಡಿ. ಸೊ ಈ ಯುದ್ಧದ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಮೆಸೇಜ್ ಬರ್ತಾನೆ ಇರ್ತದೆ. ಅದು ವಾಟ್ಸಪ್ ಆಗಲಿ, ಟೆಲಿಗ್ರಾಮ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಎಲ್ಲದರಲ್ಲೂ ಮೆಸೇಜ್ ಬರ್ಬೋದು. Be careful. ಅದರಲ್ಲಿ Uzbekistan not official account ಅಂತ ಬಂತು. ನನಗೆ ಸಡನ್ ಆಗಿ ಡೌಟ್ ಆಯ್ತು. ಸಡನ್ ಆಗಿ ನನಗೆ ಮೆಸೇಜ್ ಬಂದ 15 ನಿಮಿಷದಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೇನೆ, ಈಗ ಅಪ್ಲೋಡ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಎಲ್ಲರೂ ನಿಮ್ಮ ನಿಮ್ಮ ಜಾಗ್ರತೆಯಿಂದ ನೀವಿರಿ. ರೆಡ್ ಅಲ್ಲಿ ಬ್ಲಾಕ್ ಯೂಸರ್ ಅಂತ ಉಂಟು. ಸಡನ್ ಆಗಿ ಬ್ಲಾಕ್ ಅಂಡ್ ರಿಪೋರ್ಟ್ ಮಾಡಿಬಿಡಿ ಅಷ್ಟೇ, ಬೇರೆ ಎಂತ ಮಾಡ್ಲಿಕ್ಕೆ ಹೋಗ್ಬೇಡಿ. ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡ್ಲೇಬೇಡಿ. ಯಾವುದೇ ಕಾರಣಕ್ಕೂ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡಬೇಡಿ. ಆ ಪ್ರಾಯದವರು, ಏಜ್ ಆದವರು ಕೂಡ ಇರ್ತಾರೆ, ಅವರ ಮೊಬೈಲ್ ಕೂಡ, ಅವರ ಮೊಬೈಲಲ್ಲೂ ಗಮನ ಇರಲಿ. ನಿಮ್ಮ ನಿಮ್ಮ ಮನೆಯಲ್ಲಿ ಎಷ್ಟು ಮೊಬೈಲ್ ಉಂಟು ಎಲ್ಲ ಮೊಬೈಲ್ ಮೇಲೆ ಕಣ್ಣಿಟ್ಟಿರಿ. ಹೆದರಬೇಡಿ, ಹಾಗೆಂತೇಳಿ ಹೆದರಬೇಡಿ, ಯಾವುದಕ್ಕೂ ರಿಪ್ಲೈ ಕೊಡಬೇಡಿ. ಈಗ ನಾನು ಆ ನಂಬರನ್ನು ಬ್ಲಾಕ್ ಮಾಡಿದೆ. ಹಾಗೇನೆ Uzbekistan ಅಂತ ಎಡಿಟಿಂಗ್ ಮಾಡ್ತಾ ಇರುವಾಗ ನನ್ನ ಅಮ್ಮನಿಗೆ ಒಂದು ಫೋನ್ ಬಂತು. ನಿಮ್ಮ ಯೂನಿಯನ್ ಬ್ಯಾಂಕ್ ಕ್ಲೋಸ್ ಮಾಡ್ಬೇಕಾ, ಎಂತ ಮಾಡ್ಬೇಕು? ಅವರಿಗೆ ಅಂತ ಅಂದಾಜೆ ಆಗ್ಲಿಲ್ಲ. ನಂಗೆ ಫೋನ್ ಕೊಟ್ರು. ನಾನು ಫೋನಲ್ಲಿ ಮಾತಾಡಿದೆ. ಸ್ವಲ್ಪ ಜಾಸ್ತಿ ಒಕ್ಕುದು ಅಂತ ಹೇಳ್ತೇವಲ್ಲ, ಹಾಗೆ ನಾನು ಒಕ್ಲಿಕ್ಕೆ ಶುರು ಮಾಡಿದೆ, ಯಾರು ಎಂತ ಅಂತ.
ಯಾರಿಗೂ ಕೂಡ ಫೋನ್ ಬಂದ ತಕ್ಷಣ ಕರೆಕ್ಟಾಗಿ ಡೀಟೇಲ್ ಕೊಡ್ಲಿಕ್ಕೆ ಹೋಗ್ಬೇಡಿ. ಮೆಂಟಲ್ ತರ ಮಾತಾಡಿ, ಸ್ವಲ್ಪ ಒಕ್ಲಿಕ್ಕೆ ಹೋಗಿ, ಎಂತ ಎಂತ ಯಾರು ಯಾರು ಅಂತ. ಆಗ ಅವರೇ ಅವರ ಟ್ರ್ಯಾಕ್ ತಪ್ಪಿ ಅವರ ಬುದ್ಧಿ ತೋರಿಸ್ತಾರೆ. ಈಗ ಅದೇ ಅದು ನನ್ನ ಅಮ್ಮನಿಗೆ ಯೂನಿಯನ್ ಬ್ಯಾಂಕ್ ಆಕ್ಟಿವೇಶನ್ ಇರ್ಲಿಯಾ ಬೇಡ ಅಂತ ಒಂದು ಕಾಲ್ ಬಂತು. ನಾನು ಮಾತಾಡಿದೆ. ಲಾಸ್ಟಿಗೆ ಅವನ ಬುದ್ಧಿ ಗೊತ್ತಾಯ್ತು. ಲಾಸ್ಟಿಗೆ ಅವನು ಮಾತಾಡಿದ್ದೆ ಅಂತ ಕೇಳಿ.
कचरा मांगने नमन तो ताई का रसीद का भोसड़ी मांगने।
ಅವ ಬ್ಯಾಂಕ್ ಮ್ಯಾನೇಜರ್ ಬ್ಯಾಂಕ್ ಮ್ಯಾನೇಜರ್ ಅಂತ ಮಾತಾಡ್ತಾ ಇದ್ದ. ಯಾವ ಬ್ಯಾಂಕ್ ಮ್ಯಾನೇಜರ್, ಎಲ್ಲಿಂದ ಮಾತಾಡುದು ಅಂತ ಕೇಳಿದೆ. ಲಾಸ್ಟಿಗೆ ತಬ್ಬಿಬ್ಬಾಗಿ ನಾನು ಬೆಂಗಳೂರಿಂದ ಮಾತಾಡುದು ಅಂತ ಹೇಳಿದೆ. ಬೆಂಗಳೂರಿಂದ ಯಾಕೆ ಇಲ್ಲಿಗೆ ಫೋನ್ ಮಾಡ್ತೀಯ ಅಂತ ಹೇಳಿದೆ. ಆಗ ಅವ ಮಾತಾಡಿರುವಂತ ಮಾತು ಅಷ್ಟೇ ಹೇಳಿದ್ದು, ಕಾಲ್ ಕಟ್ ಮಾಡಿದ. ಅದಕ್ಕೆ ಹೇಳುದು, ಈಗ ನನ್ನ ನಂಬರಿಗೆ Uzbekistan ಅಂತ ಟೆಲಿಗ್ರಾಮ್ ಅಲ್ಲಿ ಮೆಸೇಜ್ ಆಯ್ತು. ತಾಯಿಗೆ ಫೋನ್ ಬಂದಿರುವಂತದ್ದು, ಏರ್ಟೆಲ್ ಸ್ಪ್ಯಾಮ್ ಅಂತ ಒಂದು ಫೋನ್ ಬಂತು. ಇಂಡಿಯಾದ ನಂಬರೇ ಆಗಿರ್ಬೇಕು, ಇಂಡಿಯಾದ ನಂಬರೇ. ಅದಲ್ಲದೆ ಬ್ಯಾಂಕ್ ಮ್ಯಾನೇಜರ್ ಅಂತ ಹೇಳಿದವ ಹಿಂದಿಯಲ್ಲಿ ಮಾತಾಡ್ತಾ ಇದ್ದ. ಮೊಬೈಲ್ ಯೂಸ್ ಮಾಡೋದೇ ಭಾರಿ ಕಷ್ಟ ಆಗಿದೆ. ಮೊಬೈಲ್ ಯೂಸ್ ಮಾಡೋದು ಒಂದು ಲೆಕ್ಕದಲ್ಲಿ ಒಳ್ಳೇದೇ. ಈಗ ಮೊಬೈಲ್ ಯೂಸ್ ಮಾಡೋದ್ರಿಂದ ನನ್ನ ವಿಡಿಯೋ ನಿಮ್ ನೋಡ್ತಾ ಇದ್ದೀರಾ, ಯಾವುದಕ್ಕೂ ಕೂಡ ರಿಪ್ಲೈ ಕೊಡ್ಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ನಿಮಗೂ ಏನಾದರೂ ಇಂತಹ ಒಂದು ಮೆಸೇಜ್ ಇನ್ಫಾರ್ಮೇಶನ್ ಬಂದಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಆದಷ್ಟು ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ.